ಚಿತ್ರದುರ್ಗ: ಮಾದಿಗರ ದೀರ್ಘಕಾಲದ ಹೋರಾಟದ ಫಲ ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿ ನೀಡಿರುವುದು ನಮ್ಮೆಲ್ಲರಿಗೂ ತೃಪ್ತಿ ಇದೆ. ಆದರೆ ಕೆಲ ಗೊಂದಲದ ಮಾತುಗಳು ಸಮಾಜದಲ್ಲಿ ಹರಿದಾಡುತ್ತಿದ್ದು, ಅದಕ್ಕೆ ಅಂತ್ಯ ಹಾಡುವ ಕೆಲಸ ಮಾಡಬೇಕು ಎಂದು ಮಾಜಿ ಸಚಿವ ಎಚ್ ಆಂಜನೇಯ ಆಗ್ರಹಿಸಿದರು. ನಗರದ ದುರ್ಗದ ಸಿರಿ ಸಭಾಂಗಣದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ತೀರ್ಪು ತಕ್ಷಣವೇ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ಸಿದ್ದರಾಮಯ್ಯ ಸರ್ಕಾರ ಎಲ್ಲ ರೀತಿಯ ಕ್ರಮ ಕೈಗೊಂಡ್ರು. ಎಬಿಸಿ ಗುಂಪುಗಳನ್ನಾಗಿ ಮೀಸಲಾತಿ ಹಂಚಿಕೆ ಮಾಡಿದ್ದಾರೆ. ನಮಗೆ 7% ಸಿಗಬೇಕಿತ್ತು. ಆದರೆ ಹಸಿವನ್ನಲ್ಲಿದ್ದ ನಮಗೆ ಅನ್ನ ಸಿಕ್ಕಷ್ಟೇ ಸಂತೋಷವಾಗಿದೆ. ಈ ಕಾರಣಕ್ಕೆ ವಿಜಯೋತ್ಸವ ಆಚರಿಸುತ್ತಿದ್ದೇವೆ, ಕೃತಜ್ಞತೆ ಸಲ್ಲಿಸಿದ್ದೇವೆ ಎಂದು ತಿಳಿಸಿದರು. ಮುಖ್ಯವಾಗಿ ನೌಕರರ ಬಡ್ತಿ ನೀತಿಯಲ್ಲಿ ಒಳ ಮೀಸಲಾತಿ ಅನ್ವಯಗೊಳಿಸುವುದಿಲ್ಲ ಎಂಬ ಗೊಂದಲದ ಮಾತುಗಳು ಹರಿದಾಡುತ್ತಿದೆ. ಇದನ್ನ ಸರ್ಕಾರ ಸರಿಪಡಿಸಬೇಕು. ಇಲ್ಲದಿದ್ರೆ ಒಳ ಮೀಸಲಾತಿ ಅರ್ಥವೇ ಕಳೆದುಕೊಳ್ಳುತ್ತದೆ ಎಂದು ಹೇಳಿದ್ರು. ಇನ್ನು ಈ ಸಂಬಂಧ ಡಿಸಿ, ತಹಸೀಲ್ದಾರ್ ಅವರಿಗೆ ಜಾತಿ ಪ್ರಮಾಣ ಪತ್ರ ವಿತರಣೆ ವೇಳೆ ವಂಶವೃಕ್ಷದ ಜೊತೆಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕೆಂದು ಸೂಚಿಸಿದ್ರು. ಜೊತೆಗೆ ರಾಜ್ಯದಲ್ಲಿ ಖಾಲಿ ಇರುವ ಹುದ್ದೆಗಳೆಷ್ಟು, ನೇಮಕಾತಿ ಪ್ರಕ್ರಿಯೆಯಲ್ಲಿರುವುದು ಎಷ್ಟೆಂದು ಕೂಲಂಕುಷವಾಗಿ ಸಾರ್ವಜನಿಕವಾಗಿ ಪ್ರಕಟಿಸಬೇಕು ಎಂದು ಆಗ್ರಹಿಸಿದ್ರು. ಅಲೆಮಾರಿಗಳು ಮುಖ್ಯವಾಹಿನಿಗೆ ಬರಲು ವಿಶೇಷ ಪ್ಯಾಕೇಜ್, ನಿಗಮ ಸ್ಥಾಪನೆ, ವಿವಿಧ ಸೌಲಭ್ಯಗಳನ್ನು ಕಲ್ಪಿಸಲು ತಕ್ಷಣವೇ ಸರ್ಕಾರ ಮುಂದಾಗಬೇಕು. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ತಂದಿದ್ದು ಸ್ಪಂದನೆ ದೊರೆತಿದೆ ಎಂದು ತಿಳಿಸಿದ್ರು. ವರದಿ ಹರೀಶ್ ನಾಯಕನಹಟ್ಟಿ.
ಅವ್ರಿಗೆ ಕೂಡ ಕೊಡ್ತಾ ಇದ್ದೀನಿ. ಮತ್ತು ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಮರು ಸುತ್ತೋಲೆಯನ್ನು ಹೊರಡಿಸ್ಬೇಕಾಗುತ್ತೆ ಅಲ್ವಾ? ಈ ಕಾರಣಕ್ಕೋಸ್ಕರ ಇದು ರಾಜ್ಯದಲ್ಲೇ ದೊಡ್ಡ ಗೊಂದಲ ಎದ್ದಿದ್ದರಿಂದ ಇದರ ಬಗ್ಗೆ ನನ್ನ ಸ್ಪಷ್ಟನೆ ಇದು. ಎರಡನೇದು, ಒಳ ಮೀಸಲಾತಿ ಕೊಟ್ಟಿದ್ದಾರೆ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ. ಉದ್ಯೋಗದಲ್ಲಿ ನೀವು ಮೀಸಲಾತಿ ಕೊಟ್ಟಾದ್ಮೇಲೆ ಈಗ ಕೆಲಸಕ್ಕೆ ಸೇರಿದಾರಲ್ಲ, ಸೇರಿ ಆದಮೇಲೆ ಅವ್ರು ಬಡ್ತಿ ಬರುತ್ತಲ್ಲ, ಬಡ್ತಿ ನೀಡೋ ಸಂದರ್ಭದಲ್ಲೂ ಕೂಡ ಒಳ ಮೀಸಲಾತಿನ ಅಳವಡಿಸುವಂಥ ಆದೇಶ ಮತ್ತೊಂದು ಸಾರಿ ಸರ್ಕಾರಕ್ಕೆ ಬರಬೇಕು. ಸರ್ಕಾರಿ ನೌಕರರೆಲ್ಲರೂ ಕೂಡ ಗೊಂದಲದಲ್ಲಿದ್ದಾರೆ. ನಮಗೆ ಬಡ್ತಿಯಲ್ಲಿ ಮೀಸಲಾತಿ ಕೊಡುವಾಗ ಜನರಲ್ ಆಗಿ 17% ಜನನ ಕನ್ಸಿಡರ್ ಮಾಡಿ ಮೀಸಲಾತಿ ಕೊಡಬಾರ್ದು. ಒಳ ಮೀಸಲಾತಿ ಅಳವಡಿಸಿ ಬಡ್ತಿಯಲ್ಲಿ ಮೀಸಲಾತಿಯನ್ನು ನೀಡುವಂಥ ಒಂದು ಸರ್ಕ್ಯುಲರ್ ಸರ್ಕಾರ ಹೊರಡಿಸ್ಬೇಕು. ಅದರ ಬಗ್ಗೆನೂ ಕೂಡ ನಾವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಗೊಂದಲದ ಬಗ್ಗೆ ಸಮಗ್ರವಾದಂಥ ನಾನು ಹೇಳಿದಂಥ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಮನವಿಯನ್ನು ಕೊಟ್ಟು ಕೂಡಲೇ ಅದನ್ನು ಮಾಡಬೇಕು ಅಂತ ಹೇಳ್ತೀವಿ. ಆಮೇಲೆ ಇಷ್ಟು ದಿನಗಳ ಕಾಲ ನಾವು ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಲೇ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಇದೆ. ನಾನು ಆದಿ ಕರ್ನಾಟಕ, ಪರಮೇಶ್ವರ್ ಅವರು ಆದಿ ದ್ರಾವಿಡ, ಮುನಿಯಪ್ಪ ಮಾದಿಗನಾದರೂ ಕೂಡ ಆ ಕಡೆಗೆ ಆದಿ ದ್ರಾವಿಡ, ಮಹಾದೇವಪ್ಪ ಆದಿ ಕರ್ನಾಟಕ. ನಿಮ್ಮ ಬೇಕಾದ್ರೆ ಬರ್ರಿ ನಿಮಗೆ ಬೇಕಾದರೆ. ಆಂಜನೇಯ ಆದಿ ಕರ್ನಾಟಕ, ಪರಮೇಶ್ವರ ಆದಿ ದ್ರಾವಿಡ, ಆಮೇಲೆ ಮಹಾದೇವಪ್ಪ ಆದಿ ಕರ್ನಾಟಕ ಮತ್ತು ಮುನಿಯಪ್ಪ ಆದಿ ದ್ರಾವಿಡ. ಈ ನಾಲ್ವರು ಈ ಜಾತಿಯ ಹೆಸರಿನಲ್ಲಿ ಸರ್ಟಿಫಿಕೇಟ್ ಪಡೆದು ಶಾಲಾ ದಾಖಲೆಗಳಲ್ಲಿ ಇದೆ. ಈಗ ಇದನ್ನು ಮಾಡಬೇಕಂದ್ರೆ ನೆಕ್ಸ್ಟು ಸರ್ಕಾರದಿಂದ ಒಂದು ಆದೇಶನ ತಕ್ಷಣ ಹೊರಡಿಸ್ಬೇಕು. ನೀವು ಆದಿ ಕರ್ನಾಟಕ ಅಂತ ಹೇಳಿದರೆ ನಿಮ್ಮ ಮೂಲ ಜಾತಿ ಯಾವುದು ಅಂತಂದು ಹೇಳಿಬಿಟ್ಟು ನೀವು ಸರ್ಟಿಫಿಕೇಟ್ ಪಡಿಬೇಕು. ಸರ್ಟಿಫಿಕೇಟ್ ಕೊಡುವಾಗ ತಹಸೀಲ್ದಾರ್ ಎಲ್ಲ ಜಾಲಾಡಿಸಿ ಕೊಡಬೇಕು, ಅವ್ರ ವಂಶ ವೃಕ್ಷನ ಎಲ್ಲದೂ ಕೂಡ. ಇಷ್ಟು ದಿನಗಳ ಕಾಲ ಡೂಪ್ಲಿಕೇಟ್ ಆಗ್ತಾಯಿತ್ತು, ಇನ್ಮೇಲೆ ಡೂಪ್ಲಿಕೇಟ್ ಹಾಕೋಕ್ಕಾಗಲ್ಲ. ಯಾರು ಮಾದಿಗರ ಗುಂಪಿನಲ್ಲಿ ಬರ್ತಾವೆ ಅವ್ರನ್ನೆಲ್ಲನೂ ಕೂಡ ಜಾಲಾಡಿಸ್ಬಿಡ್ತೀವಿ. ಯಾವಂದಾರ ಒಬ್ಬನ ಉದ್ಯೋಗ ಸಿಕ್ತು ಅಂತಂದರೆ ಅವನು ಎಲ್ಲಿ, ಯಾವ ಊರು, ಏನು, ಎಲ್ಲಿ ಇವನಿಗೆ ಸರ್ಟಿಫಿಕೇಟ್ ಕೊಟ್ಟವ್ರು ಯಾರು ಅದೆಲ್ಲದನ್ನು ಕೂಡ ನಾವು ನೋಡ್ತೀವಿ. ಇದನ್ನು ಪ್ರತಿಯೊಂದು ಕೂಡ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಮಾದಿಗರ ಮೀಸಲಾತಿ ರಕ್ಷಣಾ ಸಮಿತಿ ಅಂತ ಹೇಳಿ ಮಾಡಿಬಿಟ್ಟು ಅಲ್ಲಲ್ಲಿ ನ್ಯಾಯವಾದಿಗಳನ್ನು ಹಾಕಿ ಯಾರಾದರೂ ಕೂಡ ನಿಮ್ಮ ಜಿಲ್ಲೆಯಲ್ಲಿ ಆಯ್ಕೆ ಆಗಿದ್ದರೆ ಅವರು ಹೌದು ಅಲ್ವ ಅನ್ನೋದನ್ನು ನೀವು ಹೌದಾಗಿದ್ದರೆ ಒಪ್ಕೋಬೇಕು, ಅಲ್ಲ ಇದ್ದರೆ ಆಕ್ಷೇಪಣೆ ಹಾಕಿಬಿಟ್ಟು ಅವನು ಉದ್ಯೋಗವನ್ನು ಪಡೆದಿದ್ರೆ ಸುಳ್ಳು ಏನಾದ್ರು ಸರ್ಟಿಫಿಕೇಟ್ ತಂದು, ಯಾಕಂದ್ರೆ ಮೂಲ ಜಾತಿ ಹೆಸರು ಹೇಳಲಿಕ್ಕೆ ಹಿಂದೇಟ್ ಹಾಕಿದ ಅಂತಂದರೆ ಅವನು ಯಾರು ಅಂತಂದೇಳಿ ಕೂಡ ನಾವು ಹಿಂದು ಮುಂದೆ ಪರಿಶೀಲನೆ ಮಾಡಿಬಿಟ್ಟು ಅವನಿಗೆ ಮೀಸಲಾತಿ ಕೊಡಬೇಕಾಗುತ್ತೆ. ಆದ್ದರಿಂದ ಈ ಪಟ್ಟಿಯನ್ನು ತಕ್ಷಣ ಸರ್ಕಾರ ಸಾರ್ವಜನಿಕರಿಗೆ ಪ್ರಕಟಿಸ್ಬೇಕಿದೆ. ಇಷ್ಟು ಜನ ಬರ್ಸಿದ್ದಾರೆ ಇವರು ಅಂತಂದೇಳಿ. ಆಮೇಲೆ ಇವರು ಈಗೇನು ಮಾಡಬೇಕು ಅಂತಂದರೆ ಒಳ ಮೀಸಲಾತಿ ಬೇಕು ಅಂತಂದ್ರೆ ಅವರು ಆದಿ ಕರ್ನಾಟಕ ಅಂತ ಹೇಳಿ ನೀನು ಬರ್ಸಿದ್ರೆ, ನೀನು ಮಾದಿಗನಾಗಿದ್ದರೆ ಮಾದಿಗ ಅಂತೇಳಿ ಸರ್ಟಿಫಿಕೇಟ್ ತಗೋಬೇಕಾಗುತ್ತೆ. ಆದಿ ಕರ್ನಾಟಕ ನೀನು ವಲಯ ಅಂತಂದು ಹೇಳಿದರೆ ವಲಯ ಅಂತೇಳಿ ಸರ್ಟಿಫಿಕೇಟ್ ತಗೊಂಡು ನೀವು ವಲಯ ಆಗಿದ್ದೆ ಅಂದರೆ ಬಿ ಗುಂಪು ಹೋಗ್ತೀಯ, ಮಾದಿಗನಾಗಿದ್ದರೆ ಎ ಗುಂಪಿಗೆ ಬರ್ತೀಯ ಅಲ್ವಾ? ಆದಿ ದ್ರಾವಿಡ ಅಂತೇಳಿ ಮಾದಿಗರನ್ನು ಬರ್ಸಿದ್ನಿ ಅಂದರೆ ನೀನು ಮಾದಿಗ ಅಂತೇಳಿ ಸರ್ಟಿಫಿಕೇಟ್ ತಂದು ಎ ಗುಂಪಿಗೆ ಬರಬೇಕು, ವಲಯ ಅಂತೇಳಿ ಬರ್ಸಿದ್ರೆ ಬಿ ಗುಂಪಿಗೆ ಹೋಗ್ಬೇಕು. ಆದಿ ಆಂಧ್ರ ಅಂತೇಳಿ ನೀವೇನಾರು ಬರ್ಸಿದ್ರೆ ಈ ಜನ ನೀನು ಯಾವ್ಯಾವ ಜಾತಿ ಸೇರಿದ್ರೆ ಆ ಜಾತಿಗೆ ಬರಬೇಕಾಗುತ್ತೆ. ನೀವು ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಂದೇಳಿ ಏನಾದ್ರೂ ನೀವು ಈ ಒಳ ಮೀಸಲಾತಿಗೆ ಅರ್ಜಿ ಹಾಕ್ಲಿಕ್ಕೆ ನೀವು ಅರ್ಹರಾಗಿಲ್ಲ. ಈಗ ತಿರಸ್ಕರಿಸಲ್ಪಟ್ಟಿರ್ತಕ್ಕಂಥ ವ್ಯಕ್ತಿಗಳು ನೀವು. ಅದರಿಂದ ಈಗ ಪುರಸ್ಕರಿಸ್ಬೇಕು ಅಂತಂದ್ರೆ ಯಾರು ಇವರು ಅನ್ನೋದು ನೋಡಿ ಪೂರ್ವಾಪರ ಯೋಚನೆ ಮಾಡಿ ಇವರಿಗೆ ಸರ್ಟಿಫಿಕೇಟ್ ಕೊಟ್ಟು ಆ ಮೂಲ ಜಾತಿಗೆ ಸೇರಿದ್ದಾರೆ ಅನ್ನೋದನ್ನು ಆ ಗುಂಪಿನಲ್ಲಿ ಇವರು ಸವಲತ್ತನ್ನು ಪಡೀಲಿಕ್ಕೆ ಸರ್ಕಾರ ಸ್ಪಷ್ಟವಾದಂಥ ಆದೇಶವನ್ನು ಹೊರಡಿಸ್ಬೇಕು ಅನ್ನೋದು ನಮ್ಮ ಆಗ್ರಹ.
ಜನರಿಗೆಲ್ಲ ಏನಾಯಿತು ಗೊಂದಲ ಅಂದರೆ, ಯಾರು ದೊಡ್ಡ ದೊಡ್ಡ ಲಾಯರ್ಗಳೆಲ್ಲ ಮಾತಾಡ್ತಾರೆ ನೋಡ್ರಿ, ದೊಡ್ಡ ಗೊಂದಲ ಮಾಡಿ ಇಟ್ಬಿಟ್ಟಿದ್ದಾರೆ. 4,75,945 ಜನ ಇವ್ರನ್ನ ಎ ಗುಂಪಿನಲ್ಲೂ ತಗೊಂಡ್ರೆ ಬಿ ಗುಂಪಿನಲ್ಲೂ ಕೂಡ ತಗೋಬೋದು ಇವರು ಅಂತಂದೇಳಿ, ಬಿ ಗುಂಪಿನಲ್ಲೂ ತಗೋಬೋದು, ಎ ಗುಂಪಿನಲ್ಲೂ ತಗೋಬೋದು ಅಂತಂದೇಳಿ ಹೇಳ್ತಾ ಇದ್ದಾರೆ. ಎಲ್ಲ ಅಪಪ್ರಚಾರ, ಅಪಪ್ರಚಾರ ಎಲ್ಲ ಪಾಪ ಅವ್ರಿಗೆ ಗೊಂದಲ. ಕೆಲವು ಲಾಯರ್ಗಳು ಅವರು ಇವರು ಎಲ್ಲರೂ ಕೂಡ ಆ ರೀತಿಯಾದಂಥ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದರೆ ಸರ್ಕಾರದ ಆದೇಶನೂ ಕೂಡ ಅಷ್ಟೇ ಗೊಂದಲವಾಗಿದೆ. ಬಹು ವರ್ಷಗಳ ಹೋರಾಟದ ನಂತರ ಒಳ ಮೀಸಲಾತಿ ಜಾರಿಯಾಗಿದೆ. ಜಾರಿಯಾಗಿ ಸ್ವಲ್ಪ ಆ ಒಳ ಮೀಸಲಾತಿ ಯಾವ ರೀತಿ ನಮಗೆ ಬರುತ್ತೆ, ಯಾವ ರೀತಿ ಕೊಡ್ತಾರೆ ಅಂತಕ್ಕಂಥ ಸಂಶಯ, ಗೊಂದಲ ಇವೆಲ್ಲವೂ ಕೂಡ ಎಡೆ ಮಾಡಿಕೊಂಡು ಜನರಿಗೆ ಇನ್ನೂ ಏನಪ್ಪ ಆಗುತ್ತೋ ಇಲ್ವೋ, ಯಾವ ರೀತಿ ಕೊಡ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥ ಗೊಂದಲದಲ್ಲಿದ್ದಾರೆ. ಆ ಗೊಂದಲ ನಿವಾರಣೆಗಾಗಿ ನಾನು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಇಲ್ಲಿ ಕರೆದಿದ್ದೇನೆ. ಮೊದಲನೇದಾಗಿ ನಿಮಗೆ ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಒಳ ಮೀಸಲಾತಿಗೆ ಏನು ನಮ್ಮ ನಾಗಮೋಹನ್ ದಾಸ್ರವರು ಶಿಫಾರಸನ್ನು ಮಾಡಿದ್ದು ನಿಮಗೆ ಗೊತ್ತಿದೆ. 1% ಅಲೆಮಾರಿಗಳಿಗೆ ಅಂತ ಕೊಟ್ಟರು, 6% ಮಾದಿಗ ಮತ್ತು ಸಂಬಂಧಿಸಿದ ಜಾತಿಗಳಿಗೆ ಅಂತ ಕೊಟ್ಟರು. ಆಮೇಲೆ ಬಿನಲ್ಲಿ ವಲಯ ಮತ್ತು ಸಂಬಂಧಿತ ಜಾತಿಗಳಿಗೆ ಅಂತ ಕೊಟ್ಟರು. ಈ ಗುಂಪಿನಲ್ಲಿ ಈ ರಾಜ್ಯದಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಂದೇಳಿ ಸುಮಾರು 4,74,954 ಜನ ಬರ್ಸಿದ್ದಾರೆ. ಅವರು ಮೂಲ ಜಾತಿಯ ಹೆಸರು ಹೇಳದೇ ಇರತಕ್ಕಂತಹ ಅವ್ರಿಗೆ ಏನು ಹೇಳ್ಬೇಕೋ ಗೊತ್ತಿಲ್ಲ. ನಾವು ಅವರು ನಮ್ಮ ಜಾತಿ ಸೇರಿದಾರೆ ಹೌದಾ ಇಲ್ಲ ಅನ್ನೋದು ಕೂಡ ನಮಗೆ ಅನುಮಾನ. ಯಾಕಂದರೆ ಒಳ ಮೀಸಲಾತಿ ಪಡಿಬೇಕು ಅಂತಂದು ಹೇಳಿದ್ರೆ ಮೂಲ ಜಾತಿ ಹೆಸರು ಬರ್ಸ್ಬೇಕಂತಕ್ಕಂಥ ಕನಿಷ್ಠ ತಿಳುವಳಿಕೆ ಇಲ್ಲದಂಥ ಮೂರ್ಖರುಗಳು ಯಾರು ಬರ್ಸಿಲ್ವ ಅವರು. ಆ ಅಷ್ಟು ಜನರಿಗೀಗ 4,75,000 ಜನರು ಏನಿದಾರಲ್ಲ, 954 ಜನ, ಈಗ ಅವ್ರನ್ನ ಏನು ಮಾಡಿದಾರೆ ನಂದ ಈ ಜನಕ್ಕೆ ಏನು ಮಾಡಿ ಈ ಜನರು ಗೊಂದಲದಲ್ಲಿದ್ದಾರೆ. ಅಲ್ಲಿ ಅಂದಾಜು ಮೇಲೆ ಇವ್ರದ್ದೊಂದು ಗುಂಪು ಮಾಡಿದರು ಸರ್ಕಾರದಲ್ಲಿ.
ಏನು ಹೇಳಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಂದು ಹೇಳಿ ಬರ್ಸಿದ್ರಲ್ಲ, ಅವ್ರನ್ನ ಏನು ಮಾಡಿದ್ರು, ಅದು ಅವರು ಮಾದಿಗರು ಇದ್ದಾರೆ, ಒಲೆಯವರು ಇದ್ದಾರೆ, ಆದ್ದರಿಂದ ಅವ್ರಿಗೆ ಅರ್ಧ ಇವ್ರಿಗೆ ಅರ್ಧ ಹಾಕಿಬಿಡಿ ಅಂತೇಳಿ ಜನಸಂಖ್ಯೆನ ಹತ್ತ ಇತ್ತ ಡಿವೈಡ್ ಮಾಡಿದ್ದಾರೆ. ಈಗ ಅವರು ಎಷ್ಟು ಜನ ಇದ್ದಾರೆ, ಯಾರು ಏನು ಯಾವ ಊರಿನವರು ಅನ್ನೋದನ್ನು ಒಂದು ಲಿಸ್ಟನ್ನು ಪಬ್ಲಿಷ್ ಮಾಡಬೇಕು ಸರ್ಕಾರ. ಈ ರೀತಿ ಮೂಲ ಜಾತಿ ಹೆಸರನ್ನು ಹೇಳ್ಕೊಳ್ಳದೆ ಇರತಕ್ಕಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥವ್ರು ಇದ್ದಾರಲ್ಲ, ಅವರು ಯಾವ ಊರಿನವರು, ಡೂಪ್ಲಿಕೇಟು ಏನು ಅದೆಲ್ಲ ನಾವು ನೋಡ್ಬೇಕಾಗತ್ತೆ ನಾವು. ಯಾಕಂದರೆ ಒಳ ಮೀಸಲಾತಿ ಪಡಿಬೇಕಂದ್ರೆ ಇಡೀ ಜಾಲಾಡಿಸ್ಬೇಕು, ಜಾಗೃತಿ ಸಮಿತಿ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶನೂ ಕೂಡ ನಮ್ಮದಿದೆ. ಹೀಗೆ ಈಗ ಮತ್ತೆ ಅದ್ರ ಜೊತೆಗೆ ನಮ್ಮ ಅಲೆಮಾರಿಗಳು ಈಗ ನಾಲ್ಕು, ಈಗ ನಾವು ಸೌಲಭ್ಯವನ್ನು ಪಡೆದಿರ್ತಕ್ಕಂಥವ್ರು ಜಾಸ್ತಿ ಅಂದರೆ ಯಾರಪ್ಪ? ಲಂಬಾಣಿ, ಬೋವಿ, ಒಲೆಯರು, ಮಾದಿಗರು, ನಾಲ್ಕು ಪ್ರಬಲವಾದಂಥ ಜಾತಿಗಳು ಇಲ್ಲಿರೋದು. ಈ ಶೆಡ್ಯೂಲ್ ಕಾಸ್ಟ್ನಲ್ಲಿ ನಾವು ಈ ಅತ್ಯಂತ ಈ ಎಂಪಿರಿಕಲ್ ಡಾಟಾ ಮತ್ತು ಹಿಂದುಳಿಕೆ ಆಧಾರದ ಮೇಲೆ ಮಾದಿಗರು ಹಿಂದುಳಿದಾರೆ ಅಂತಂದೇಳಿ ಅವ್ರನ್ನ ಎ ಗುಂಪಿನಲ್ಲಿ ಸೇರಿಸಿದ್ದಾರೆ. ಒಂದು ಸ್ವಲ್ಪ ಉತ್ತಮ ಪರವಾಗಿಲ್ಲ ಸೌಲಭ್ಯವನ್ನು ಪಡೆದಿದ್ದಾರೆ ಅಂತಂದು ಹೇಳಿಬಿಟ್ಟು ಈ ಒಂದು ವಲಯ ಗುಂಪಿನವ್ರನ್ನ ಎರಡನೇ ಇದಕ್ಕೆ ಹಾಕಿದ್ದಾರೆ. ಇಲ್ಲ ಅದಕ್ಕಿಂತಲೂ ಕೂಡ ಉತ್ತಮವಾಗಿದ್ದಾರೆ ಅಂತಂದು ಹೇಳ್ಬಿಟ್ಟು ಇನ್ನೊಂದು ಬಿ ಗುಂಪಿನಲ್ಲಿರ್ತಕ್ಕಂಥ ಏನು ಬೋವಿ, ಲಂಬಾಣಿ, ಕೊರಚ, ಕೊರಮ ಇದ್ದಾರೆ, ಅವರಿದ್ದಾರೆ. ಆ ಬೋವಿ, ಕೊರಚ, ಕೊರಮರ ಜೊತೆಗೆ ಹೆಚ್ಚು ಸೌಲಭ್ಯವನ್ನು ಹೆಚ್ಚು ವಿದ್ಯಾವಂತರಿರ್ತಕ್ಕಂಥ ಇದಕ್ಕೆ ಆ ಒಂದು ಇವ್ರನ್ನ ಯಾರನ್ನ ಅಲೆಮಾರಿಗಳನ್ನ ಇಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಪಾಪ ಅವ್ರನ್ನ ಹೆಂಗಾಗಿದೆ ಅಲ್ಲಿ ಅಂದರೆ ಅವ್ರ ಜೊತೆಗೆ ಇವರು ಸ್ಪರ್ಧೆ ಮಾಡೋಕ್ಕಾಗೋದೇ ಇಲ್ಲ ಅಂತ ಒಂದು ಸ್ಥಿತಿಗೆ ನಿರ್ಮಾಣ ಆಗಿದೆ. ಇದಕ್ಕೇನಾದರೂ ಪರಿಹಾರ ಕಂಡುಹಿಡಿಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗೆ ಹೇಳಿದ್ದೀವಿ. ಇಲ್ಲ 1% ಏನಾದ್ರೂ ಈಗ ತೆಗಿಯೋಕ್ಕಂತೂ ಆಗಲ್ಲ, ಈಗ ಕೊಟ್ಟಿರೋದೇನಿದೆ ಇದು ಹಾಗೆ ಇರಲಿ, ಇನ್ನು ತೆಗಿಯೋಕ್ಕಾಗಲ್ಲ. ಮಾಡೋವಾಗಲೇ ಇವ್ರನ್ನ ಉಳಿಸ್ಕೊಂಡು ಮಾಡಬೇಕಾಯ್ತು, ಸರ್ಕಾರ ಮಾಡಿಲ್ಲ. ಅದ್ರ ಬಗ್ಗೆ ನಮ್ಮದು ಅಸಮಾಧಾನ ಇದೆ, ಮಾಡಿಲ್ಲ. ಆಮೇಲೆ ಈ ಒಂದು ಅಲೆಮಾರಿ ಜನರಿಗೆ ಇನ್ನೊಂದು ಪರ್ಸೆಂಟ್ ಏನಾದ್ರೂ ಕೂಡ ಕ್ರಿಯೇಟ್ ಮಾಡಿ ಅವ್ರಿಗೊಂದು ಪರ್ಸೆಂಟನ್ನು ಕೊಡುವಂಥ ಮತ್ತು ಅವ್ರಿಗೆ ವಿಶೇಷವಾದ ಸವಲತ್ತು ಸೌಲಭ್ಯ ಪ್ಯಾಕೇಜನ್ನು ಕೊಡೋದ್ರ ಮೂಲಕ, ಯಾಕಂದರೆ ಏನು ಪಡೆದೇ ಇಲ್ಲ ಅವರು, ಹೊಲ ಇಲ್ಲ, ಮನೆ ಇಲ್ಲ, ನೆಲೆ ಇಲ್ಲ, ನಾಯಿ ನರಿಗಳು ಕೂಡ ವಾಸ ಮಾಡಲಿಕ್ಕೆ ಯೋಗ್ಯವಲ್ಲದಂಥ ಸ್ಥಳಗಳಲ್ಲಿ ಒಂದು ಜೋಪಡಿ ಹಾಕ್ಕೊಂಡು ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಬಂದು 78, 79 ವರ್ಷ ಆಯಿತು. ವರ್ಷ ಆಯಿತು, 78, 79 ಸರ್.
ಅದೇ 78, 79, ಪಾಪ 75, 75 ಅನ್ನೋದು ಜನಪ್ರಿಯ. ಅದು 75 ವರ್ಷ ಆಯಿತು ಸ್ವಾತಂತ್ರ್ಯ ಬಂದಂತ. ಇನ್ನೊಂದು ವರ್ಷ ಹೋದರೆ 80 ಆಗುತ್ತೆ. 78, ಹ್ಞೂ ಸರ್, 78, 79 ಆಗಿದೆ ವರ್ಷ. ಆದರೂ ಕೂಡ ಅವ್ರಿಗೆ ಯಾವ ಸವಲತ್ತನ್ನು ಕೂಡ ಸಿಕ್ಕಿಲ್ಲ. ಅಂಥ ಒಂದು ಸಮುದಾಯಗಳಿಗೆ ನಾವು ಈ ಇರ್ತಕ್ಕಂಥ 4 ಜಾತಿಗಳಿದಾವಲ್ಲ ಪ್ರಮುಖವಾದ ಹೊಲೆಯ, ಮಾದಿಗ, ಕೊರಚ, ಕೊರ್ಮ ಮತ್ತು ಬೋಯಿ, ಲಂಬಾಣಿ ಅಂತಕ್ಕಂಥ ಜಾತಿಗಳೇನಿದಲ್ಲ, ನೀವೆಲ್ಲರೂ ಔದಾರ್ಯವನ್ನು ಮರಿಬೇಕು. ಅವರು ಕೂಡ ನಮ್ಗೆ ಹೌದು, ಅವರು ಅಸ್ಪೃಶ್ಯರು, ಅವರು ಅಲೆಮಾರಿಗಳು, ಅವ್ರಿಗೇನು ಸಿಕ್ಕಿಲ್ಲ, ಅವರಿಗೂ ಕೂಡ ಕೊಡಬೇಕು ಎಂಬತಕ್ಕಂಥ ಔದಾರ್ಯವನ್ನು ಈ ಮೀಸಲಾತಿ ಪಡೆದಿರ್ತಕ್ಕಂಥ ಈ SC ಜನಾಂಗದಲ್ಲಿರ್ತಕ್ಕಂಥ ಪ್ರಮುಖ ಜಾತಿಯ ಮುಖಂಡರುಗಳು ಮಾನವೀಯತೆಯನ್ನು, ಔದಾರ್ಯವನ್ನು ಮರಿಬೇಕು. ಹಂಚ್ಕೊಂಡು ತಿನ್ನುವಂಥ ಗುಣವನ್ನು ಇಲ್ಲಿ ನಮಗೆ ಹೆಚ್ಚು ಅನುಕೂಲ ಇದೆ ಅಂತ ನಾವು ಇಲ್ಲೇ ಪ್ರೆಸ್ ಮೀಟನ್ನು ನಿರಂತರವಾಗಿ ಕೂಡ ಕರಿತಾ ಇದ್ದೀವಿ. ಅಲ್ಲಿ ನಾಳೆ ಶುಕ್ರವಾರ ಬೆಂಗಳೂರಿನಲ್ಲಿ ಕೂಡ ಒಂದು ಪ್ರೆಸ್ ಮೀಟ್ ಮಾಡಲಿದ್ದೇನೆ. ಅದು ಏನಂತಂದು ಹೇಳಿದ್ರೆ, ಈ ಮಾಜಿ ದೇವದಾಸಿಯರಿಗೆ ಒಂದು ಸರ್ವೆ ಆಗ್ತಾ ಇದೆ, ಅದನ್ನೆಲ್ಲ ನಾವೇ ನಿಂತ್ಕೊಂಡಿದ್ದೆಲ್ಲ ಮಾಡಿಸಿರೋದು. ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟು ಮಾಡಿದ್ದೆ ನಾನು ಬೆಂಗಳೂರಿನಲ್ಲಿ ಹಿಂದೆ. ಈಗ ಶುಕ್ರವಾರನೂ ಕೂಡ ಅದನ್ನು ಮಾಡಿ ಅದರ ವಿವರವನ್ನು ಅಲ್ಲಿ ಕೊಡ್ತೀನಿ. ಇಲ್ಲಿ ಒಳ ಮೀಸಲಾತಿ ಗೊಂದಲ ನಿವಾರಣೆಗೆ ಜಾತಿ ಪ್ರಮಾಣ ಪತ್ರ ಪಡೆಯುವತಕ್ಕಂಥದ್ದು ಯಾರ್ಯಾರು ಯಾವ್ಯಾವ ಗುಂಪಿನಲ್ಲಿ ಇರ್ತಾರೆ ಅಂತಕ್ಕಂಥದ್ರ ಬಗ್ಗೆ ನಾನಿಲ್ಲಿ ಸ್ಪಷ್ಟಪಡಿಸಿದ್ದೇನೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಒಂದು ಜಾತಿ ಪ್ರಮಾಣವನ್ನು ಪಡೆದಿರ್ತಕ್ಕಂಥವ್ರು ಎರಡೂ ಜಾತಿಯನ್ನು ತೆಗೆದುಕೊಳ್ಳೋಂಗಿಲ್ಲ. ನಿಮ್ಮ ಮೂಲ ಜಾತಿ ಯಾವುದಿದೆಯೋ ಆ ಮೂಲ ಜಾತಿಗೆ ಯಾವ್ಯಾವ ಗುಂಪಿನವ್ರನ್ನ ಗುರುತಿಸ್ಯಾರೋ ಆ ಗುಂಪಿನಲ್ಲಿ ನೀನು ಒಳ ಮೀಸಲಾತಿಯನ್ನು ಪಡಿಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಅವರಿಗೂ ಕೂಡ ನಾನು ತಿಳಿಸ್ಲಿಕ್ಕೆ ನಿಮ್ಮ ಮೂಲಕ ಇಚ್ಛಿಸುತ್ತೇನೆ. ಯಾರು ಮಾತಾಡ್ತಿಲ್ಲ, ಬರೀ ಮಾದಿಗರಾದರೂ ನಾವು ಮಾತಾಡ್ತೀವಿ, ಉಳಿದ ಜಾತಿಯವರು ಕೂಡ ಮಾತಾಡಿ ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂಥ ಕೆಲಸದಲ್ಲಿ ಉಳಿದ ಜಾತಿಯವರೆಲ್ಲರೂ ಕೂಡ ಮುಂದಾಗಬೇಕು. 101 ಜಾತಿಯ ಒಂದು ಶೆಡ್ಯೂಲ್ ಕಾಸ್ಟಿನ ಗುಂಪಿದು. ಈ ಗುಂಪಿನಲ್ಲಿ ಈಗ ನಾವು ಬೇರೆ ಬೇರೆ ಆಗಿದ್ದೇವೆ, ಬೇರೆ ಬೇರೆ ವರ್ಗ ಮಾಡಿ ನಮಗೆ ವರ್ಗೀಕರಣ ಮಾಡಿ ಹಂಚಿದ್ದಾರೆ, ನಮಗೆ ತೃಪ್ತಿಯಾಗಿದೆ. ಆದರೆ ಏನು ಇಲ್ಲದೆ ಇರತಕ್ಕಂಥವ್ರು, ಅವರು ಏನು ಪಡೀಲಿಕ್ಕೆ ಆಗದೇ ಇರತಕ್ಕಂಥ ಸಮುದಾಯಕ್ಕೆ ನಾವು ಅನುಕಂಪವನ್ನು ತೋರಿಸ್ತಕ್ಕಂಥದ್ದು, ಅವನು ಕೂಡ ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತಕ್ಕಂಥ ಔದಾರ್ಯವನ್ನು ಇತರೆ ಸಮುದಾಯದವರು ಮೆರಿಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ.
ಮತ್ತೊಂದು ಸರ್ಕ್ಯುಲರ್ ಬರಬೇಕು, ಅದನ್ನ ಹೇಳಿದ್ನೇ ಇಲ್ಲ ಗೊತ್ತಿಲ್ಲ. ಕೂಡಲೇ ಸರ್ಕಾರ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದನ್ನು ಪಬ್ಲಿಷ್ ಮಾಡಬೇಕು. ಎಷ್ಟು ಯಾವ್ಯಾವ ಹುದ್ದೆಗಳು ಇದ್ದಾವೆ ಅನ್ನೋದನ್ನು, ಇಷ್ಟು ಹುದ್ದೆಗಳನ್ನು ನಾವು ತುಂಬ್ತಾ ಇದ್ದೀವಿ ಅಂತ ಹೇಳಬೇಕು. ಈ ಹುದ್ದೆಗಳನ್ನು ತುಂಬ್ತಾವಂಥ ಸಂದರ್ಭದಲ್ಲಿ AD, AK, AA ಜಾತಿಯಲ್ಲಿ ಗುರುತಿಸಿಕೊಂಡಿರೋ ಜನರು ಮೂಲ ನಿಮ್ಮ ಜಾತಿಯ ಸರ್ಟಿಫಿಕೇಟನ್ನು ತೆಗೆದುಕೊಳ್ಳಲಿಕ್ಕೆ ಕೊಡಲಿಕ್ಕೆ, ಯಾಕಂದರೆ ತಹಸೀಲ್ದಾರ್ಗೆ, DCಗಳಿಗೆ, ಕಂದಾಯ ಇಲಾಖೆಗೆ ಒಂದು ಸರ್ಕ್ಯುಲರ್ ಹೋಗಬೇಕು ಕೂಡಲೇ. ಯಾರ್ಯಾರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಇದ್ದಾರೋ ಅವರ ಮೂಲ ಜಾತಿಯ ಹೆಸರು ಹೇಳಿದರೆ ಅವ್ರಿಗೆಲ್ಲರಿಗೂ ಕೂಡ ಜಾತಿಯ ಸೂಚಕ ಪ್ರಮಾಣ ಪತ್ರ ನೀಡಬೇಕು. ನೀಡಬೇಕಂದ್ರೆ ಜಾಲಾಡಿಸಿ ನೀಡಬೇಕು. ಹೌದು ಅಲ್ಲ, ವಂಶ ವೃಕ್ಷನೆಲ್ಲ ಜಾಲಾಡಿಸಿ ಕರೆಕ್ಟಾಗಿ ಕೊಡಬೇಕು. ಇಷ್ಟು ದಿನ ಏನಾಗಿತ್ತು ಅಂದರೆ 101 ಗುಂಪು ಇದ್ವು, 17% ಒಟ್ಟಿಗೆ ಇತ್ತು, ಎಲ್ಲ ಡೂಪ್ಲಿಕೇಟ್. ಆದಿ ಕರ್ನಾಟಕ, ಆದಿ ದ್ರಾವಿಡ, ಇನ್ನೊಬ್ಬನ ಯಾವನು ಏನು ಬೇಡಜಂಗಮ, ಆಮೇಲೆ ಮೊಗ್ಯಾರ ಹೋಗಿ ಮೊಗವೀರರೆಲ್ಲ ಮೊಗ್ಯಾರ ಅಂತ ತಗೊಂಡು ಈ ರೀತಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಎಲ್ಲ ತೆಗೆದುಕೊಂಡು ಉದ್ಯೋಗ ಎಲ್ಲ ಪಡೆದು ಇಡೀ ಒಳ ಮೀಸಲಾತಿಯನ್ನು ಕಬಳಿಸ್ತಕ್ಕಂಥ ಸಂಚನ್ನು ರೂಪಿಸಿರ್ತಕ್ಕಂಥ ಒಂದು ಗ್ಯಾಂಗ್ಗಳಿದ್ದಾವೆ. ಆ ಗ್ಯಾಂಗ್ಗಳನ್ನು ಮಟ್ಟ ಹಾಕಲಿಕ್ಕೆ, ಆ ಜಾತಿಗಳನ್ನು ಮಟ್ಟ ಹಾಕಲಿಕ್ಕೆ ನೈಜವಾಗಿರ್ತಕ್ಕಂಥ ಶೆಡ್ಯೂಲ್ಡ್ ಕಾಸ್ಟ್ ಯಾರಿದ್ದಾರೋ, ಪರಿಶಿಷ್ಟ ಜಾತಿಯವರು ಯಾರಿದ್ದಾರೋ, ಅಸ್ಪೃಶ್ಯರು ಯಾರಿದ್ದಾರೋ ಅವರಿಗೆ ಮೀಸಲಾತಿ ದೊರಕುವಂಥ ಕೆಲಸವನ್ನು ಸರ್ಕಾರ ಒಂದು ಕಠಿಣವಾದಂಥ ಒಂದು ಶಾಸನವನ್ನಾದರೂ ಮಾಡಬೇಕು, ಆದೇಶನ ಆಜ್ಞೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಸಿಸ್ಟೆಂಟ್ ಕಮಿಷನರ್ಗಳಿಗೆ, ತಹಸೀಲ್ದಾರ್ಗಳಿಗೆ ಆ ಒಂದು ಆದೇಶನ ತಕ್ಷಣ ನೀಡಬೇಕು ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ. ಇಷ್ಟ ಅಲ್ವಾ?